ಬಸವ ಸಮಿತಿ, ಶರಣ ಸಾಹಿತ್ಯ ಪರಿಷತ್ತು, ರಾಷ್ಟ್ರೀಯ ಬಸವದಳ ಇವರ ಸಂಯೋಗದಲ್ಲಿ ಇವತ್ತಿನ ನಮ್ಮ ಅತ್ತೆ ಮಾವನವರ ಸ್ಮರಣಾರ್ಥ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇವತ್ತಿನ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಈ ಒಂದು ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಮಹಾಲಿಂಗ ಸ್ವಾಮಿಗಳು ಆಗಮಿಸಲಿದ್ದಾರೆ. ನೆಕ್ಸ್ಟ್ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಬಸಲಿಂಗ ಸರ್ ಈ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಬಸಲಿಂಗಪ್ಪ ಸರ್ ಅವರನ್ನ ಚಪ್ಪಾಳೆ ಮುಖಾಂತರ ವೇದಿಕೆಗೆ. ಅದೇ ತರ ಈ ಒಂದು ಕಾರ್ಯಕ್ರಮದ ಅನುಭಾವಿಗಳಾದಂಥ ಶರಣಶ್ರೀ ಪಿ ವೀರಭದ್ರಪ್ಪ ಜಾಗತಿಕ ಮಹಾಸಭಾ,
ರುದ್ರಪ್ಪ
ಕ್ಷಮಿಸಿ, ಶರಣಶ್ರೀ ವೀರಭದ್ರಪ್ಪ ಜಾಗತಿಕ ರುದ್ರಪ್ಪ
ಏನ್ ಬರ್ದಿ ನೋಡಲ್ಲ. ಪಿ ರುದ್ರಪ್ಪ.
ಈ ಒಂದು ಕಾರ್ಯಕ್ರಮದ ಅನುಭವಿಗಳಾದಂಥ ಪಿ ರುದ್ರಪ್ಪ ಜಾಗತಿಕ ಮಹಾಸಭಾ ಅಧ್ಯಕ್ಷರು ಇವರು ಈ ಒಂದು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ತರಹದ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸತಕ್ಕಂತಹ ಶ್ರೀ ಶರಣಶ್ರೀ ಕರೇಗೌಡ ಕುರುಕುಂದ ಇವರು ಸಹ ಈ ಒಂದು ವೇದಿಕೆಯನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ತರ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಶರಣಶ್ರೀ ಸುಮಂಗಲ ಚಿಂಚರಕಿ ಮಹಿಳಾ ಬಸವ ಕೇಂದ್ರ ಸಿಂಧನೂರು ಸಹ ಇವರು ಬಂದು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ತರ ಮತ್ತೋರ್ವ ಶರಣಶ್ರೀ ಶಕುಂತಲಾ ಪಾಟೀಲ್ ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾಧ್ಯಕ್ಷರು ಸಿಂಧನೂರು ಇವರು ಸಹ ಬಂದು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ತರ ಮತ್ತೋರ್ವ ಅತಿಥಿಗಳಾದಂತಹ ಶರಣಶ್ರೀ ಮಹಾದೇವಪ್ಪ ಚಿಂಚರ್ಕಿ ಸಹ ಇವರು ಸಹ ಬಂದು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಅಂಬಣ್ಣ ಸರ್.
ಅದೇ ತರ ಮತ್ತೋರ್ವ ಮುಖ್ಯ ಅತಿಥಿಗಳಾದಂತಹ ಶರಣಶ್ರೀ ಅಂಬಣ್ಣ ಸರ್ ಸಹ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಹಾಲಪ್ಪ.
ವೇದಿಕೆ
ಹ್ಮ್.
ಈಗ ವಚನ ಪ್ರಾರ್ಥನೆ, ಶರಣ ಸಂಪ್ರೀತ್ ಇವರಿಂದ ಸಾಮೂಹಿಕ ವಚನ ಪ್ರಾರ್ಥನೆ.
ಸೃಷ್ಟಿಕರ್ತ ಪರಮಾತ್ಮನನ್ನು, ಧರ್ಮಗುರು ವಿಶ್ವಗುರು ಬಸವಣ್ಣನವರನ್ನು ಹಾಗೂ ಎಲ್ಲ ಶರಣ ಸಂತ ಮಹಾಂತರನ್ನು ನನ್ನ ಮನದಲ್ಲಿ ನೆನೆಯುತ್ತಾ ಈಗ ನಾನು ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡುತ್ತೇನೆ. ಎಲ್ಲರೂ ನಾನು ಹೇಳುವಂತೆ ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ. ಬಸವಂ ಪ್ರಣವಾಕಾರಂ ಬಸವಂ ಶರಣಾಗತ ರಕ್ಷಕ ವರಲೋಲಂ
ರಕ್ಷಕವರಲೋಲಂ
ಬಸವಂ ಜನ್ಮ ಕುಟಾರಂ
ಬಸವಂ ಜನ್ಮಕುಟಾರಂ
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ.
ಪ್ರಣವಾರೂಢನು ಪ್ರಣವ ಸ್ವರೂಪನು
ಪ್ರಣವಾರೂಢನು ಪ್ರಣವ ಸ್ವರೂಪನು
ಪ್ರಣವ ಪ್ರಕೃತಿ ಸೌಮ್ಯನು
ಪ್ರಣವ ಪ್ರಕೃತಿ ಸೌಮ್ಯನು
ಪ್ರಣವ ಷಡಂಗ ಸಮರಸ
ಪ್ರಣವ ಷಡಂಗ ಸಮರಸ
ನಮ್ಮ ಕೂಡಲ ಸಂಗಮ ದೇವರು
ನಮ ಕೂಡಲ ಸಂಗಮ ದೇವರು.
ಇವನಾರವ ಇವನಾರವ
ಇವನಾರವ ಇವನಾರವ
ಇವನಾರವನೆಂದೆನಿಸದಿರಯ್ಯ
ಇವನಾರವನೆಂದೆನಿಸದಿರಯ್ಯ
ಇವನಮ್ಮವ ಇವನಮ್ಮವ
ಇವನಮ್ಮವ ಇವನಮ್ಮವ
ಇವನಮ್ಮವನೆಂದೆನಿಸಯ್ಯ
ಇವನಮ್ಮವನೆಂದೆನಿಸಯ್ಯ
ಕೂಡಲ ಸಂಗಮ ದೇವ
ಕೂಡಲ ಸಂಗಮ ದೇವ
ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ
ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.
ಬಸವ ಗುರುವಿನ ತತ್ವ ಲೋಕದಿ ಹಬ್ಬಲಿ
ಬಸವ ಗುರುವಿನ ತತ್ವ ಲೋಕದಲ್ಲಿ ಹಬ್ಬಲಿ
ಮನುಜ ಕಲ್ಪಿತ ಜಾತಿ ಎರೆ ತೊಡಗಿ ಹೋಗಲಿ
ಮನುಜ ಕಲ್ಪಿತ ಜಾತಿ ಎರೆ ತೊರೆದು ಹೋಗಲಿ.
ವಿಶ್ವಮಾನವ ಪ್ರೀತಿ ಹೊನಲಾಗಿ ಹರಿಯಲಿ
ವಿಶ್ವ ಮಾನವ ಪ್ರೀತಿ ವನಲಾಗಿ ಹರಿಯಲಿ.
ಸೃಷ್ಟಿಕರ್ತನ ಕರುಣೆಯಮ್ಮ ಕಾಪಾಡಲಿ
ಸೃಷ್ಟಿಕರ್ತನ ಕರುಣೆಯಮ್ಮ ಕಾಪಾಡಲಿ.
ಶ್ರೀ ಗುರು ಬಸವಂಗೆ ಶರಣಾಗಿಯೇ
ಶ್ರೀ ಗುರು ಶರಣಂಗೆ ಶರಣಾಗಿಯೇ.
ಶರಣಾಗಣಕ್ಕೆ ಶರಣಾಗಿಹೇ.
ಶರಣಾಗಣಕ್ಕೆ ಶರಣಾಗಿಯೇ.
ಕರುಣ ಪ್ರಸಾದ ಸ್ವೀಕರಿಸಿಹೇ.
ಕರುಣಾ ಪ್ರಸಾದ ಸ್ವೀಕರಿಸಿಹೇ.
ಗಣಪದವಿಯನ್ನು ನಾ ಹೊಂದಿಹೇ.
ಗಣಪದವಿಯನ್ನು ನಾವಂದಿಹೇ.
ಗಣಪದವಿಯನ್ನು ನಾ ಹೊಂದುವೆ.
ಗಣಪದವಿಯನ್ನು ನಾ ಹೊಂದುವೆ.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ವಿಘ್ನ ನಿವಾರಕ ಶಕ್ತಿಯು ನೀನು,
ವಿಘ್ನ ವಿನಾಯಕ ಶಕ್ತಿಯು ನೀನು,
ಬುದ್ಧಿ ಪ್ರದಾಯಕ ದೇವನು ನೀನು.
ಬುದ್ಧಿ ಪ್ರದಾಯಕ ದೇವನು ನೀನು.
ವಿದ್ಯಾ ಸಂಪದ ಶಾಂತಿ ಸೌಖ್ಯಗಳ
ವಿದ್ಯಾ ಸಂಪದ ಶಾಂತಿ ಸೌಖ್ಯಗಳ
ಮಹಾದಾತನು ನೀನೇ.
ಮಹಾದಾತನು ನೀನೇ.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಜಗವನ್ನು ರಚಿಸಿದ ತಂದೆಯು ನೀನು,
ಜಗವನ್ನು ರಚಿಸಿದ ತಂದೆಯು ನೀನೇ.
ಸೊಗದಿಂಪಾಲಿಪ ತಾಯಿಯು ನೀನು.
ಸ್ವಗೈಂಪಾಲಿಪವು ನೀನು.
ದುರಿತ ಸಂಕುಲ ಮುಸುಕುತ ಬರಲು
ದುರಿತ ಸಂಕುಲ ಬರಲು
ಪಾರು ಮಾಡುವ ಕರುಣೆಯು ನೀನು.
ಪಾರು ಮಾಡುವ ಕರುಣೆಯು ನೀನು.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ವೇದಾಂತಿಗಳು ಪರಬ್ರಹ್ಮನೆಂಬರು,
ವೇದಾಂತಿಗಳು ಪರಬ್ರಹ್ಮನೆಂಬರು,
ಆಗಮಿಕರು ಪರಶಿವನೆಂಬರು.
ಆಗಮಿಕರು ಪರಶಿವನೆಂಬರು.
ಅಲ್ಲಾಹ ಯೆಹೋವ ಸುಪ್ರೀಂ ಗಾಡ್,
ಅಲ್ಲಾಯೋ ಸುಪ್ರೀಂ ಗಾಡ್,
ಲಿಂಗದೇವ ನಿನ್ನಯ ಹೆಸರು.
ಲಿಂಗದೇವ ನಿನ್ನಯ ಹೆಸರು.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಮರೆವಿನ ತಿಮಿರದಿ ಮನವು ಮುಳುಗುತ್ತ ಮುಂದಡಿಯಿಡದೆ ಬಳಲುತ್ತಿರೆ.
ಮುಂದಡಿಯಿಡಲು ಬಳಲುತ್ತಿರೆ.
ಅರಿವಿನ ಬೆಳಕನು ಪಥದಲ್ಲಿ ಚೆಲ್ಲುತ್ತ
ಅರಿವಿನ ಬೆಳಕನ್ನು ಪಥದಲ್ಲಿ ಚೆಲ್ಲುತ್ತ
ಮುಂದಡಿಯಿಡಿಸುವ ಗುರು ನೀನು.
ಮುಂದಡಿಯಿರಿಸುವ ಗುರು ನೀನು.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಅಂದಿನ ಅನ್ನವ ನೀಡುವ ನೀನು,
ಅಂದಿನ ಅನ್ನವ ನೀಡುವ ನೀನು,
ಬಂಧನ ಹರಿಸುವ ಭವಹರ ಬಾನು.
ಬಂಧನ ಹರಿಸುವ ಭಾರ ನೀನು,
ಬಾಳಲಿ ನಡೆಯಲು ಆತ್ಮ ಬಲವ
ಬಾಳಲಿ ನಡೆವ ಆತ್ಮಬಲವ
ನೀಡುವ ಮಂಗಲ ಶಕ್ತಿಯು ನೀನು.
ನೀಡುವ ಮಂಗಲ ಶಕ್ತಿಯು ನೀನು.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ನಿನ್ನನ್ನಲ್ಲದೆ ಯಾರನು ಬೇಡೆನು,
ನಿನ್ನನ್ನಲ್ಲದೆ ಯಾರನು ಬೇಡನು,
ಬನ್ನವ ಕಳೆಯುವ ಚಿನ್ಮಯನೇ.
ಬಂಧನ ಕಳೆಯುವ ಚಿನ್ಮಯನೇ.
ಎಮ್ಮಯ ಜೀವನ ಸರ್ವ ಸಂಪದದಿ
ನಿನ್ನಯ ಜೀವನ ಸರ್ವ ಸಂಪದದೆ
ಬೆಳಗಲು ಕರುಣಿಸು ಸಚಿದಾನಂದ.
ಬೆಳಗಲು ಕರುಣಿಸು ಸಚ್ಚಿದಾನಂದ.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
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 ಈಗ ನಮ್ಮ ಧರ್ಮದ ಷಟ್ಸೂತ್ರ ಘೋಷಣೆ. ನಮ್ಮ ಧರ್ಮಗುರು ವಿಶ್ವಗುರು ಬಸವಣ್ಣನವರು.
ಬಸವಣ್ಣ. ವಿಶ್ವಗುರು ಬಸವಣ್ಣನವರು.
ನಮ್ಮ ಧರ್ಮ ಸಂಹಿತೆ ವಚನ ಸಾಹಿತ್ಯ.
ವಚನ ಸಾಹಿತ್ಯ.
ನಮ್ಮ ಧರ್ಮ ಲಾಂಛನ.
ನಮ್ಮ ಧರ್ಮ ಲಾಂಛನ.
ಇಷ್ಟಲಿಂಗ.
ಇಷ್ಟಲಿಂಗ.
ನಮ್ಮ ಧರ್ಮಧ್ವಜ.
ನಮ್ಮ ಧರ್ಮಧ್ವಜ.
ಶ್ರೀ ಗುರು ಬಸವಧ್ವಜ.
ಶ್ರೀ ಗುರು ಬಸವಧ್ವಜ.
ನಮ್ಮ ಧರ್ಮಕ್ಷೇತ್ರ.
ನಮ್ಮ ಧರ್ಮಕ್ಷೇತ್ರ.
ಕೂಡಲ ಸಂಗಮ.
ಕೂಡಲ ಸಂಗಮ.
ಶರಣಭೂಮಿ.
ಶರಣಭೂಮಿ.
ಬಸವ ಕಲ್ಯಾಣ.
ಬಸವ ಕಲ್ಯಾಣ.
ತ್ಯಾಗಭೂಮಿ.
ತ್ಯಾಗಭೂಮಿ.
ಉಳವಿ.
ಉಳವಿ.
ನಮ್ಮ ಧರ್ಮದ ಧ್ಯೇಯ.
ನಮ್ಮ ಧರ್ಮದ ಧ್ಯೇಯ.
ಜಾತಿ ವರ್ಣ ವರ್ಗರಹಿತ.
ಜಾತಿ ವರ್ಣ ವರ್ಗರಹಿತ.
ಧರ್ಮ ಸಹಿತ.
ಧರ್ಮ ಸಹಿತ.
ಶರಣ ಸಮಾಜ ನಿರ್ಮಾಣ.
ಶರಣ ಸಮಾಜ ನಿರ್ಮಾಣ.
ಕಲ್ಯಾಣ ರಾಜ್ಯ ನಿರ್ಮಾಣ.
ಕಲ್ಯಾಣ ರಾಜ್ಯ ನಿರ್ಮಾಣ.
ಜಯ ಬಸವರಾಜ ಭಕ್ತ ಜನ ಸುರಭೂಜ.
ಜಯ ಬಸವರಾಜ ಭಕ್ತ ಸುರಭೋಜ.
ಜಯತು ಮಹಾಕಾರಣಿಕ ಪರಶಿವನ ಘನತೇಜ.
ಜಯತು ಮಹಾಕರುಣಿ ಬಸವ ತೇಜ.
ಜಯತು ಮಹಾಕಾರಣಿಕ.
ಜಯತು ಮಹಾಕಾರಣಿಕ.
ಪರಶಿವನ ಘನತೇಜ.
ಪರಶಿವನ ಘನತೇಜ.
ಜಯತು ಕರುಣಾ ಸಿಂಧು.
ಜಯತು ಕರುಣಾ ಸಿಂಧು.
ಭಜಕ ಜನ ಬಂಧು.
ಭಜದ ಜನಬಂಧು.
ಜಯ ಇಷ್ಟದಾಯಕ ರಕ್ಷಿಸು.
ಜಯ ಇಷ್ಟದಾಯಕ ರಕ್ಷಿಸು.
ಶ್ರೀ ಗುರು ಬಸವ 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 ರಕ್ಷಿಸು.
ಜಯ ಗುರು ಬಸವೇಶ್ವರ ಹರ ಹರ ಮಹಾದೇವ್.
ಜಯ ಗುರು ಬಸವೇಶ ಹರ ಹರ ಮಹಾದೇವ.
ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ.
ಜಯ.
ಶರಣ ಸಕಲ ಶರಣ ಸಂತೋಂ ಕಿ ಜೈ. ಶರಣ ಶರಣ.
ಭಕ್ತಿಪೂರ್ವಕವಾಗಿ ವಚನ ಪ್ರಾರ್ಥನೆ ಮಾಡಿರ್ತಕ್ಕಂಥ ಸಂತೋಷ್ ಅವರಿಗೆ ತುಂಬು ಹೃದಯದ ಶರಣು ಶರಣಾರ್ಥಿ. ಈಗ ಮುಂದಿನ.